ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹೊಸ್ತಾ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದ್ಬಿಟ್ಟು ನಮ್ಮ ಒಂದು ಹಣವನ್ನು ನಾವು ಯಾವ ದಿಕ್ಕಿನಲ್ಲಿಟ್ಟರೆ ಹಣದ ಹರಿವು ಹೆಚ್ಚಾಗುತ್ತೆ, ನಮ್ಮ ಒಂದು ಹಣಕಾಸಿನ ಪರಿಸ್ಥಿತಿ ಉತ್ತಮಗೊಳ್ಳುತ್ತೆ, ನಮ್ಮ ಹಣಕಾಸಿನ ಪರಿಸ್ಥಿತಿ ಸುಧಾರಣೆ ಆಗುತ್ತೆ, ನಮ್ಮ ಆರ್ಥಿಕ ಒಂದು ಕಷ್ಟ ಏನಾದರೂ ಇದೆ ಅದು ಯಾವ ಒಂದು ರೀತಿಯಲ್ಲಿ ನಮ್ಮ ಮನೆಯಲ್ಲಿ ಯಾವ ಮೂಲೆಯಲ್ಲಿ ಇಟ್ಟರೆ ಹಣವನ್ನು ಪರಿಹಾರ ಆಗುತ್ತೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಇದಂತೂ ಸುಲಭವಾದ ಪರಿಹಾರ, ಯಾವ ದಿನ ಬೇಕಾದರೂ ಮಾಡ್ಕೋಬಹುದು. ಎಲ್ಲರೂ ಸಹ ಮಾಡಿ ನೋಡಿ, ನಿಮಗೆ ಒಂದು ಉತ್ತಮವಾದಂಥ ಒಂದು ರಿಸಲ್ಟ್ ಗೊತ್ತಾಗುತ್ತೆ ಸ್ನೇಹಿತರೆ. ಅದೇ ಬನ್ನಿ ನೋಡೋಣ. ನಾವು ಒಂದು ಗಾಜಿನ ಬಟ್ಟಲನ್ನು ತಗೋಬೇಕಾಗುತ್ತದೆ. ಗಾಜಿಂದೇ ತಗೊಳ್ಳಿ ಅಥವಾ ಮಣ್ಣಿನ ತಗೊಂಡ್ರೂ ಸರಿಯೇ. ಇನ್ನು ಸ್ಟೀಲಿಂದು ಬೇರೆ ಯಾವುದನ್ನು ಸಹ ತಗೊಳ್ಬೇಡಿ. ಮಣ್ಣಿಂದು ಅಥವಾ ಹಿತ್ತಾಳೆ ತಾಮ್ರದ ತಗೊಂಡ್ರೂ ಅದು ಸಹ ಓಕೆನೆ. ಅದರಲ್ಲೂ ಸಹ ಗಾಜಿಂದೇ ತಗೋಬೇಕು. ಗಾಜಿನ ತೊಗೊಂಡ್ರೆ ತುಂಬಾ ಒಳ್ಳೆಯದು. ನಾವು ಗಾಜಿನ ಒಂದು ಬಟ್ಲು, ಅಕಸ್ಮಾತ್ ಈ ರೀತಿಯಾದಂಥ ಬಟ್ಲಿಲ್ಲ ಅಂದರೆ ಒಂದು ಲೋಟವನ್ನು ಸಹ ತಗೋಬಹುದು. ಅದರಲ್ಲಿ ಒಂದು 3 ಗೋಮತಿ ಚಕ್ರವನ್ನು ಹಾಕೋಣ. 3 ಇಲ್ಲ ಅಂದರೆ ಪರವಾಗಿಲ್ಲ, ಒಂದಿದ್ರೂ ಸಹ ಹಾಕಿ. ಈ ಒಂದು ಗೋಮತಿ ಚಕ್ರ ಮತ್ತು ಕವಡೆಗಳು ಏನಿದ್ದಾವೆ ಇವು ಲಕ್ಷ್ಮಿಯನ್ನು ಅಟ್ರ್ಯಾಕ್ಟ್ ಮಾಡುತ್ತೆ ಸ್ನೇಹಿತರೆ. ಈ ರೀತಿಯಾಗಿರುವಂತಹ ಲಕ್ಷ್ಮೀ ಕವಡೆ ಅಂತ ಕರೀತಾರೆ ಇದನ್ನು. ಹಳದಿ ಕಲರಲ್ಲೇ ಇರಬೇಕು, ತಗೊಳ್ಳುವಾಗ ನೋಡಿ ತಗೊಳ್ಳಿ. ಹಳದಿ ಕಲರಲ್ಲಿರುವಂಥದ್ದು ಲಕ್ಷ್ಮೀ ಕವಡೆ. ಈ ಒಂದು ಕವಡೆಯನ್ನು 6 ಕವಡೆಯನ್ನು ಹಾಕ್ತಾ ಇದ್ದೀನಿ. 6 ಇಲ್ಲ ಅಂದರೆ ಪರವಾಗಿಲ್ಲ, 2 ಸಹ ಹಾಕ್ಬಹುದು ನೀವು. ಈ ರೀತಿಯಲ್ಲಿ ಕವಡೆ ಮತ್ತು ಗೋಮತಿ ಚಕ್ರವನ್ನು ಹಾಕೋದ್ರಿಂದ ಇದು ಹಣವನ್ನು, ಲಕ್ಷ್ಮಿಯನ್ನು ಒಂದು ಅಟ್ರ್ಯಾಕ್ಟ್ ಮಾಡುತ್ತೆ. ನಮ್ಮ ಮನೆಯಲ್ಲಿ ಏನಾದರೂ ಪರಿಸ್ಥಿತಿ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ, ನಮಗೇನಾದರೂ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ, ನಮ್ಮ ಮನೆಗೇನಾದರೂ ದೃಷ್ಟಿ ತಗಲಿದ್ರೆ, ದೃಷ್ಟಿದೋಷ ಆಗಿದ್ದರೂ ಸಹ ಒಂದು ಹಣಕಾಸಿನ ಒಂದು ಕೊರತೆ ಆಗುತ್ತೆ, ನಮಗೆ ಒಂದು ಕಷ್ಟ ಬರುತ್ತೆ ಅಂತಲೇ ಹೇಳ್ಬೋದು. ದುಡ್ಡು ಬರ್ತಾ ಇರುತ್ತೆ, ಅದು ಕೈಯಲ್ಲಿ ನಿಲ್ಲೋದಿಲ್ಲ, ಸಾಲವನ್ನು ತೀರ್ಸೋದಕ್ಕಾಗೋದಿಲ್ಲ, ಈ ರೀತಿ ಪರಿಸ್ಥಿತಿ ಇರುತ್ತೆ. ಆಗ ನಾವು ಈ ಒಂದು ಪರಿಹಾರವನ್ನು ಮಾಡ್ಕೋಬೋದು ನೋಡಿ. ಅದಕ್ಕೆ ನಾವು ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಹಣವನ್ನು ನಾವು ಹಾಕಬೇಕಾಗುತ್ತೆ. ಅಂದರೆ 50 ರೂಪಾಯಿ ನೋಟು, 10 ರೂಪಾಯಿ, 20 ರೂಪಾಯಿ, ಕೆಲವೊಂದು ಕಾಯಿನ್ಗಳನ್ನು ನಾವು ಹಾಕಿ ಇದನ್ನು ಇದರೊಳಗಡೆ ಇಡಬೇಕಾಗುತ್ತದೆ. ಯಾರಿಗೂ ಕಾಣದಂತೆ ಇಡಿ, ಮನೆಯವರಿಗೆ ಅಷ್ಟೇ ಕಾಣಬೇಕಿದು, ಯಾರು ಸಹ ತಕ್ಷಣಕ್ಕೆ ಕಾಣಬಾರ್ದು. ಏನಪ್ಪ ಇದು ಏನೋ ಇಟ್ಟಿದ್ದೀರಲ್ಲ ಅಂತ ಯಾರು ಕೇಳಬಾರ್ದು. ಆ ರೀತಿ ಕೇಳಿದರು ಅಂದರೆ ಆವಾಗಲೂ ಸಹ ಒಂದು ದೃಷ್ಟಿದೋಷ ಆಗುತ್ತೆ. ಹಾಗಾಗಿಬಿಟ್ಟು ನಾವು ಈ ರೀತಿಯಾಗಿ ಮುಚ್ಚಿಡುವಂಥ ಒಂದು ಪ್ರಯತ್ನವನ್ನು ಮಾಡಬೇಕಾಗುತ್ತದೆ. ಈ ರೀತಿ ಮುಚ್ಚಿ ಯಾರಿಗೂ ಕಾಣದ ರೀತಿಯಲ್ಲಿ ಇಡಿ. ಈ ರೀತಿ ನಾವು ನಮ್ಮ ಈ ಒಂದು ಪರಿಹಾರವನ್ನು ಮಾಡಿಕೊಂಡು ನಾವು ಯಾವ ದಿಕ್ಕಿನಲ್ಲಿ ನಮ್ಮ ಮನೆಯಲ್ಲಿ ಇಡಬೇಕು ಅಂತಲೂ ಸಹ ಹೇಳ್ತೀನಿ. ಈ ಒಂದು ಹಣವನ್ನು ನಾವು ಯಾವಾಗಲೂ ಸಹ ಇದ್ರೊಳಗಡೆನ ತೆಗೆಯೋದು ಹಾಕೋದು ಏನಕ್ಕಾದ್ರೂ ಬಳಸುವಂಥ ಕೆಲಸವನ್ನು ಮಾಡಬೇಕಾಗುತ್ತದೆ. ನಾವು ಇದನ್ನು ಪ್ರತಿದಿನ ಬಳಸಬೇಕು. ಏನೋ ಒಂದು ಅಂಗಡಿಗೆ ಹೋಗಬೇಕಾಗುತ್ತೆ ಅಥವಾ ಮಕ್ಕಳಿರ್ತಾರೆ, ಅವ್ರು ಏನಕ್ಕೋ ಕೇಳ್ತಾರೆ, ಅವ್ರಿಗೆ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಕೊಡೋದು, ಮತ್ತು ಅದಕ್ಕೆ ಹಾಕ್ತಾ ಬರೋದು. ಒಂದು 10 ರೂಪಾಯಿ ತೊಗೊಂಡಿರ್ತೀವಿ, 5 ರೂಪಾಯಿ ಹಾಕೋದು, ಈ ರೀತಿ ಬಳಸ್ತಾ ಬರಬೇಕಾಗುತ್ತದೆ. ನಾವು ಹಣವನ್ನು ಹಾಕಿ ಪ್ರತಿದಿನ ನಾವು ಬಳಸ್ತಾ ಬಂದಾಗ ಒಂದು ಹಣದ ಹರಿವು ಅನ್ನೋದು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಅದನ್ನು ನಾವು ನಮ್ಮ ಮನೆಯಲ್ಲಿ ಯಾವ ಒಂದು ಮೂಲೆಯಲ್ಲಿ ಇಟ್ಟರೆ ಒಂದು ಹಣ ಜಾಸ್ತಿ ಆಗುತ್ತೆ ಅನ್ನೋದನ್ನು ಸಹ ನಾನು ಹೇಳ್ತೀನಿ. ಈ ರೀತಿಯಾಗಿ ನಾವು ಮಾಡಿ, ನೀವು ಮಾಡಿ ನೋಡಿ, ನೀವೇ ಹೇಳ್ತೀರಾ ಯಾವ ರೀತಿಯಾದಂತಹ ಒಂದು ಬದಲಾವಣೆ ಆಯಿತು ಅನ್ನೋದನ್ನು. ಸೊ ಈ ರೀತಿಯಲ್ಲಿ ನಾವು ಹಾಕಿಟ್ಟು ಬಳಸ್ತಾ ಬರಬೇಕು. ನಮ್ಮ ಮನೆಯಲ್ಲಿ ನಾವು ಒಂದು ಯಾವ ಜಾಗದಲ್ಲಿ ಇಡಬೇಕು, ಇಟ್ಟರೆ ಆರ್ಥಿಕ ಸಮಸ್ಯೆ ನಿವಾರಣೆಯಾಗುತ್ತದೆ ಅಂದರೆ ಸ್ನೇಹಿತರೆ, ಅದೇನೇ ವಾಯುವ್ಯ ಮೂಲೆಯಲ್ಲಿ. ನೋಡಿ, ನಾನು ಯಾರೋ ಮಾರ್ಕ್ ಹಾಕಿದ್ದೀನಿ. ಅಲ್ಲಿ ಮನೆಯ ಒಂದು ವಾಯುವ್ಯ ಮೂಲೆಯಲ್ಲಿ ಜಾಗ ಇಲ್ಲದೇ ಇದ್ದರೆ, ಅಲ್ಲಿ ಏನಾದರೂ ಬೇರೆ ಇದ್ದರೆ ಬೆಡ್ರೂಮಿನಲ್ಲಿ ಇರುವಂಥ ವಾಯುವ್ಯ ಮೂಲೆಯಲ್ಲೂ ಸಹ ಇಡ್ಬೋದು. ಅಲ್ಲಿ ಏನೇ ಇಟ್ಟರೂ ಸಹ ಅದು ಚಲನೆಯಾಗುತ್ತದೆ, ದ್ವಿಗುಣವಾಗುತ್ತದೆ. ವಾಯುವ್ಯ ಮೂಲೆಯಲ್ಲಿ ಕಾಯಿನ್ಸ್ ಹಾಕಿ ಹಣ ಹಾಕಿ ಇಡೋದ್ರಿಂದ ಅದು ಒಂದು ಪ್ರತಿದಿನ ಬಳಸ್ತಾ ಬಂದರೆ ಇದು ಒಂದು ಹಣದ ಹರಿವು ಹೆಚ್ಚಾಗುತ್ತದೆ ಅಂತಲೇ ಹೇಳ್ಬೋದು. ನಮ್ಮ ಹಣದ ಕೊರತೆ ಅನ್ನೋಂಥದ್ದು ಒಂದು ಕಡಿಮೆ ಆಗುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವ ವಾರ ಬೇಕಾದರೂ ಮಾಡ್ಕೋಬಹುದು, ಯಾರು ಬೇಕಾದರೂ ಮಾಡ್ಕೋಬಹುದು. ಇದೊಂದು ಸುಲಭವಾದಂತಹ ಪರಿಹಾರ ಮಾಡಿ ನೋಡಿ. ಇದರಿಂದ ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಉತ್ತಮವಾಗುತ್ತದೆ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಸಹ ಈ ರೀತಿಯಲ್ಲಿ ಮಾಡಿ ನೋಡಿದ್ದೀನಿ. ನೀವು ಒಂದ್ಸರಿ ಮಾಡೋಣ ನೋಡೋಣ ಅಂದ್ಬಿಟ್ಟು ಪ್ರಯತ್ನ ಪಡಿ. ಏನೋ ಹೇಳ್ತಾರೆ ಬಿಡಿ, ಆಗುತ್ತೋ ಇಲ್ವೋ ಅಂತಂದು ದಯವಿಟ್ಟು ತಿಳ್ಕೊಬೇಡಿ, ಭಾವಿಸಬೇಡಿ. ಒಂದು ಸಾರಿ ಇದೊಂದು ಸುಲಭವಾದಂತಹ ಪರಿಹಾರ ಮಾಡಿ ನೋಡಿ, ನಿಮಗೆ ಒಂದು ಉತ್ತಮವಾದಂಥ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.